ಕೂರತ್ ಎಂಬ ಕುಗ್ರಾಮವನ್ನ ಬೆಳಗಿದ್ದ ತಾಜುಲ್ ಉಲಮಾ ಕರುಳಕುಡಿ. ಕಾಡ್ಗಿಚ್ಚಿನಂತೆ ಹರಡಿದ ಉಳ್ಳಾಲ ಕಾಜಿ ನಿಧನ ವಾರ್ತೆ. ಮರಣವಾರ್ತೆ ಕೇಳಿದೊಡನೆ ಎಟ್ಟಿಕುಳಂ, ಸೈದಿಯಾ, ಉಳ್ಳಾಲ, ಕೂರತ್ ಪ್ರದೇಶದಲ್ಲಿ ನೆರೆದ ಜನಪ್ರವಾಹ. ಜನಪ್ರವಾಹ ನಿಯಂತ್ರಿಸಲು ಸುನ್ನಿ ಸಂಘಟನೆಗಳ ಸದಸ್ಯರ ಹರಸಾಹಸ. ಮುಸ್ಲಿಂ ಸಮಾಜದ ಧಾರ್ಮಿಕ ನೇತಾರ, ಹಲವು ದಶಕಗಳ ಕಾಲ ಉಳ್ಳಾಲದಲ್ಲಿ ಮುದರಿಸರಾಗಿ ಸೇವೆ ಸಲ್ಲಿಸಿದ್ದ ತಾಜುಲ್ ಉಲಮಾ ಉಳ್ಳಾಳ್ ತಂಗಳ್ರ ಸುಪುತ್ರ, ಹಲವು ಮೊಹಲ್ಲಾಗಳ ಕಾಜಿಯಾಗಿ, ಪ್ರಬೋಧಕರಾಗಿ, ಆಧ್ಯಾತ್ಮಿಕ ನಾಯಕರಾಗಿ ತನ್ನ ಸರಳ ಸೌಮ್ಯ ಸ್ವಭಾವದ ಮೂಲಕ ಲಕ್ಷಾಂತರ ಜನರನ್ನ ತಲುಪಿದ್ದ ಅಸ್ಸಯ್ಯದ್ ಫಜಲ್ ಕೋಯಮ್ಮ ತಂಗಳ್ ಜುಲೈ ಎಂಟನೇ ತಾರೀಕು ಕೇರಳದ ಎಟ್ಟಿಕುಳಂನಲ್ಲಿರುವ ಸ್ವಗೃಹದಲ್ಲಿ ಬೆಳಗ್ಗೆ ಹತ್ತು ಗಂಟೆಯ ಸುಮಾರಿಗೆ ನಿಧನರಾದರು. ಉಳ್ಳಾಲದಲ್ಲಿ ನಡೆಯಬೇಕಿದ್ದ ಅರಬಿಕ್ ಕಾಲೇಜಿನ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಅವರು ಆಗಮಿಸಬೇಕಿತ್ತು. ಉಳ್ಳಾಲ್ ಕಾಜಿಯಾಗಿದ್ದ ಫಜಲ್ ಕೋಯಮ್ಮ ತಂಗಳ್ರವರ ನಿಧನ ವಾರ್ತೆ ಕಾಡ್ಗಿಚ್ಚಿನಂತೆ ಹರಡಿತು. ಲಕ್ಷಾಂತರ ಅಭಿಮಾನಿಗಳನ್ನ ಆತಂಕಕ್ಕೀಡು ಮಾಡಿತು. ವಿಷಯ ತಿಳಿಯುತ್ತಿದ್ದಂತೆ ಎಟ್ಟಿಕುಳಕ್ಕೆ ಜನ ಪ್ರವಾಹದಂತೆ ಧುಮುಕಲಾರಂಭಿಸಿದರು. ಸೇರಿದ್ದ ಜನಸಾಗರವೇ ಕಣ್ಣೀರು ಹಾಕಿ ಮಿಡಿಯುತ್ತಿತ್ತು. ನಂತರ ಎಟ್ಟಿಕುಳಂನಿಂದ ಜಾಮಿಯಾ ಸೈದಿಯಾ ದೇಳಿ ಕಾಸರಗೋಡಿಗೆ ಕಾಜಿಯವರ ಮೃತದೇಹ ತಲುಪಿದಾಗ ಅಲ್ಲಿಯೂ ಕೂಡ ಜನಸಾಗರವೇ ನೆರೆದಿತ್ತು. ನಮಾಜ್ ನಿರ್ವಹಿಸಿ ಅಲ್ಲಿಂದ ಉಳ್ಳಾಲಕ್ಕೆ ತಲುಪಿದಾಗ ಜನ ಮತ್ತಷ್ಟು ಸಂಖ್ಯೆಯಲ್ಲಿ ಮಳೆಯನ್ನೂ ಲೆಕ್ಕಿಸದೆ ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದರು. ಅದಾದ ಬಳಿಕ ತಡರಾತ್ರಿ ತಮ್ಮ ಕರ್ಮಭೂಮಿಯಾಗಿದ್ದ ಕೂರತ್ ಪ್ರದೇಶಕ್ಕೆ ತಲುಪಿದಾಗ ಅಲ್ಲಿ ಜನರ ನಿಯಂತ್ರಣಕ್ಕೆ ಸ್ವಯಂ ಸೇವಕರು ಹರಸಾಹಸ ಪಡಬೇಕಾಯಿತು. ನಾಲ್ಕು ಕಡೆಗಳಲ್ಲಿ ಸ್ವಲ್ಪ ಹೊತ್ತು ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತಾದರೂ ಬಹುತೇಕ ಮಂದಿಗೆ ಮೃತದೇಹ ನೋಡಲಾಗಲಿಲ್ಲ. ಉಳ್ಳಾಲದಲ್ಲಿ ಎಪಿ ಉಸ್ತಾದ್ರವರಿಂದ ನಮಾಜ್ ನೇತೃತ್ವ ಹಾಗೂ ಸಂತಾಪ. ಜನಸಾಗರದಿಂದ ಕವಿದಿದ್ದ ಉಳ್ಳಾಲದಲ್ಲಿ Indian grand Mufti Kanthapuram A P Ustad ನಮಾಜ್ ನಿರ್ವಹಿಸಿ ಸಂತಾಪ ಸೂಚಿಸಿದರು. ಪವಾಡ ಪುರುಷ ಸಿಎಂ ಒಲಿಯುಲ್ಲಾಹಿ ಮಾತು ನಿಜವಾಯಿತೆ. ಹೇಳಿ ಕೇಳಿ ಕೂರತ್ ಎನ್ನುವ ಪ್ರದೇಶ ಕೂರತ್ತಂಗಳ್ ಆಗಮನಕ್ಕಿಂತ ಮುಂಚೆ ಪ್ರಸಿದ್ಧಿಯಾಗದ ಒಂದು ಹಳ್ಳಿ ಪ್ರದೇಶ. ಈ ಪ್ರದೇಶಕ್ಕೆ ಹಲವಾರು ವರ್ಷಗಳ ಹಿಂದೆ ಭೇಟಿ ನೀಡಿದ್ದ ಸಿಎಂ ಒಲಿಯುಲ್ಲಾಹಿರವರು ಅವರು ಇಲ್ಲಿಗೆ ಬರುವರು, ಇಲ್ಲಿನ ಮಣ್ಣು ನೀರು ಔಷಧಿಯಾಗಲಿಕ್ಕಿದೆ ಎಂದು ಹೇಳಿದ್ದರು. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಮದನಿ ಬಿರುದು ಪಡೆದು ಆಲಿಂ ಕೋರ್ಸ್ ಪೂರ್ತಿ ಮಾಡಿದ ಬಳಿಕ ಮೂರು ವರ್ಷ ತಂದೆ ಪ್ರಿನ್ಸಿಪಾಲ್ ಆಗಿರುವ ಅದೇ ಕಾಲೇಜಿನಲ್ಲಿ ಮುದರಿಸರಾಗಿ ಸೇವೆ ಆರಂಭಿಸಿದರು. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಕೂರತ್ ಪ್ರದೇಶಕ್ಕೆ ಕಾಲಿಟ್ಟ ಕೂರತ್ತಂಗಳ್ ಖತೀಬರಾಗಿ ಸೇವೆ ಸಲ್ಲಿಸಿ ಸದಾ ಆರಾಧನೆಗೆ ತಮ್ಮ ಸಮಯವನ್ನ ಮೀಸಲಿಡುತ್ತಿದ್ದರು. ಸೂಕ್ಷ್ಮ ಜೀವನ ನಡೆಸಿ ಪ್ರಬೋಧನೆ ಹಾಗೂ ಇಲಾಹಿ ಚಿಂತನೆಯಲ್ಲಿ ತೊಡಗಿದ್ದ ತಂಗಳ್ರವರು ಮಂತ್ರಿಸಿಕೊಟ್ಟ ನೀರಿಗೆ ಅದ್ಭುತ ಸಿದ್ಧಿಯಾಗಿ ಸಾವಿರಾರು ಜನ ದೂರ ದೂರದ ಊರಿನಿಂದ ಕೂರತ್ ಊರಿಗೆ ಬರಲಾರಂಭಿಸಿದರು. ಕೂರತ್ ಎನ್ನುವ ಪರಿಸರ ತಂಗಳ್ ಆಗಮನದಿಂದ ಪ್ರಸಿದ್ಧಿಯಾಗತೊಡಗಿತು. ಉಳ್ಳಾಲ ಕಾಜಿ ಅಗಲಿಕೆ ಇಡೀ ನಾಡಿಗೆ ತುಂಬಲಾರದ ನಷ್ಟ, ಸಿಎಂ ಸಿದ್ದರಾಮಯ್ಯ ಸಂತಾಪ.
ಮುಸ್ಲಿಂ ಸಮುದಾಯದ ಆಧ್ಯಾತ್ಮಿಕ ನಾಯಕರು, ಹಿರಿಯರೂ ಆದ ಸೈಯದ್ ಕೂರತ್ತಂಗಳ್ ಅವರ ನಿಧನದ ಸುದ್ದಿ ನೋವನ್ನುಂಟು ಮಾಡಿದೆ. ಸದಾ ಕಾಲ ಸಮಾಜದ ಹಿತವನ್ನ ಬಯಸುತ್ತಿದ್ದ, ಕೋಮು ಸಾಮರಸ್ಯಕ್ಕಾಗಿ ದುಡಿದ ಹಿರಿಯ ಚೇತನದ ಅಗಲಿಕೆಯು ಮುಸ್ಲಿಂ ಸಮಾಜಕ್ಕೆ ಮಾತ್ರವಲ್ಲ, ಇಡೀ ನಾಡಿಗೆ ತುಂಬಲಾರದ ನಷ್ಟ. ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತೇನೆ. ಸೈಯದ್ ಕೂರತ್ತಂಗಳವರ ಕುಟುಂಬ ವರ್ಗ ಮತ್ತು ಅನುಯಾಯಿಗಳಿಗೆ ನನ್ನ ಸಂತಾಪಗಳು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ಸಂತಾಪ ಸೂಚಿಸಿದ್ದಾರೆ. ಕಾಜಿ ಕೂರತ್ತಂಗಳ್ ನಿಧನ ವಾರ್ತೆ ಕೇಳಿ ಆಘಾತವಾಯಿತು. ಸ್ಪೀಕರ್ ಯುಟಿ ಖಾದರ್ ಸಂತಾಪ. ಉಳ್ಳಾಲ ಸಹಿತ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಮೊಹಲ್ಲಾಗಳ ಕಾಜಿಯಾಗಿ ಸೇವೆ ಸಲ್ಲಿಸಿದ ಕೂರತ್ತಂಗಳ್ ನಿಧನವು ಸಮುದಾಯಕ್ಕೆ ತುಂಬಲಾರದ ನಷ್ಟ. ಆಯಾ ಜಮಾತ್ ವ್ಯಾಪ್ತಿಯಲ್ಲಿ ತಲೆದೋರುವ ಸಮಸ್ಯೆಗಳಿಗೆ ಅವರು ಸೂಕ್ತವಾಗಿ ಸ್ಪಂದಿಸುತ್ತಿದ್ದರು. ಅಪಾರ ಅಭಿಮಾನಿ ಬಳಗವನ್ನು ಹೊಂದಿದ್ದ ಅವರ ಅಗಲಿಕೆಯು ಸಮಾಜಕ್ಕೆ ದೊಡ್ಡ ನಷ್ಟ ಎಂದು ಯುಟಿ ಖಾದರ್ ತಿಳಿಸಿದ್ದಾರೆ. ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಎಪಿ ಉಸ್ತಾದ್, ಉಡುಪಿ ಕಾಜಿಗಳಾಗಿರುವ ಮಾಣಿ ಉಸ್ತಾದ್, ಇರ್ಷಾದ್ ದಾರಿಮಿ ಅಲ್ ಜಜೂರಿ ಮಿತ್ತಬೈಲ್, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರುವ ದಿನೇಶ್ ಗುಂಡೂರಾವ್, ಮಾಜಿ ಸಚಿವ ಶ್ರೀ ಬಿ ರಮಾನಾಥ್ ರೈ, ಸಚಿವರಾಗಿರುವ ಜಮೀರ್ ಅಹ್ಮದ್ ಖಾನ್, ವಿಧಾನ ಪರಿಷತ್ ಶಾಸಕರಾಗಿರುವ ಬಿಎಂ ಫಾರೂಕ್, ಕಾಂಗ್ರೆಸ್ ಮುಖಂಡರಾಗಿರುವ ಕಾವು ಹೇಮನಾಥ್ ಶೆಟ್ಟಿ, ಕಣಚೂರು ಮೋನು ಹಾಜಿ, ಯುಟಿ ಇಫ್ತಿಕಾರ್ ಅಲಿ, ಮಾಜಿ ಶಾಸಕ ಮೊಯ್ದೀನ್ ಬಾವಾ, ಕೆಪಿಸಿಸಿ ಕಾರ್ಯದರ್ಶಿ ಇನಾಯತ್ ಅಲಿ, ಎಸ್ಡಿಪಿಐ ರಾಜ್ಯಾಧ್ಯಕ್ಷರಾಗಿರುವ ಅಬ್ದುಲ್ ಮಜೀದ್ ಕೊಡ್ಲಿಪೇಟೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಟಿಎಂ ಶಹೀದ್ ತೆಕ್ಕಿಲ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಎಂಎಸ್ ಮೊಹಮ್ಮದ್, ಮಂಗಳೂರು ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರುವ ಮೊಹಮ್ಮದ್ ಮೋನು, ಉಳ್ಳಾಲ ದರ್ಗಾ ಸಮಿತಿಯ ಅಧ್ಯಕ್ಷರಾಗಿರುವ ಹನೀಫ್ ಹಾಜಿ, ಬಂಟ್ವಾಳ ತಾಲೂಕು ಸಂಯುಕ್ತ ಜಮಾತ್ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಹಾಜಿ ಗೋಳ್ತಮಜಲ್, ಎಸ್ಎಂಎ ಬಂಟ್ವಾಳ ಝೋನಲ್ ಅಧ್ಯಕ್ಷರಾಗಿರುವ ಸಿಎಚ್ ಅಬೂಬಕರ್, ಎಸಿಎಂ ಸಾಲೆತ್ತೂರು ಸೇರಿದಂತೆ ಹಲವು ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಕೂರತ್ ಎನ್ನುವ ಕುಗ್ರಾಮದ ಪ್ರದೇಶವನ್ನ ಬೆಳಗಿದ್ದ ಕೂರತ್ತಂಗಳ್ ನಿಧನ ವಾರ್ತೆಯು ಅಪಾರ ಸಂಖ್ಯೆಯ ಅಭಿಮಾನಿ ವರ್ಗವನ್ನ ಆತಂಕಕ್ಕೀಡು ಮಾಡಿದೆ. News bureau, Vijay news.